ಹಲೋ ಸ್ನೇಹಿತರೆ, ನಾನೇ ನಿಮ್ಮ ಪ್ರೀತಿಯ ದಿನೇಶ್. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. Savitha samaja in kannadaಕ್ಕೆ ಸ್ವಾಗತ ಸುಸ್ವಾಗತ ಗುರು. ಇವತ್ ನಾವೆಲ್ಲಿದ್ದೀವಿ ಅಪ್ಪ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಪತರಗಿತಿ ಚಿಟೇನ ಪಾಪತ್ರ ಯುದ್ಧನ ಪೊಗರಿನಿಂದ ಗುದ್ದಾಡು ಮಾರಿ ಜೊತೆ ಮುದ್ದಾಡು.
ಇವತ್ ನಾವ್ ಎಲ್ಲಿದೀವಪ್ಪ ಅಂದ್ರೆ ಶ್ರೀ ವಿಷ್ಣು ಗ್ರ್ಯಾಂಡ್ಸ್ ಅಲ್ಲಿ ಇದೀವಿ. ವೆಜ್ಜು. ಬನ್ನಿ ಓಡೆ ಹೋಗಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ಪ್ರೈಸ್ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫಸ್ಟ್ ಓಡೆ ಹೋಗೋಣ.
ಆಹಾ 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 ಆಹಾ.
ಈಗ ನಾವು ಫಸ್ಟ್ ಬಂದು ಒಂದು ಮೀಲ್ ತಗೊಂಡಿದೀವಿ, Vishnu Grands South Indian meal. ಅದ್ರಲ್ಲಿ ನಿಮ್ಗೆ ಏನಂತ ಬರುತ್ತಂದ್ರೆ ಮೂರು ಪೂರಿ, ಒಂದು ರೈಸು ವಿತ್ ಚಟ್ನಿ, ಪಲ್ಯ, ರಸಮು, ಸಾಂಬಾರು, ಸಾಗು, ಒಂದು ಗುಲಾಬ್ ಜಾಮೂನು, ಒಂದು ಹಪ್ಪಳ ಇದೆ, ಮೊಸರು. ಬನ್ನಿ ಟ್ರೈ ಮಾಡೋಣ, ಒಂದೊಂದು ಚೂರು ಟ್ರೈ ಮಾಡೋಣ. ಮೊದ್ಲಿಗೆ ಬಂದು ನಾವು ಪೂರಿ ಟ್ರೈ ಮಾಡ್ತೀವಿ. ಪೂರಿ ಮಾತ್ರ ಲೈಟ್ ಆಗಿ ಬಿಸಿ ಇದೆ, ಚೆನ್ನಾಗಿದೆ. ಚೆನ್ನಾಗೈತೆ, ಮಸ್ತ್ ಆಯ್ತು ಅಂತ ಹೇಳ್ಬೋದು. ಅದೇ ತಿಂದಿದ ತಕ್ಷಣ ಈ ನಿಮ್ಗೆ ಮನೆ ಟೇಸ್ಟ್ ಹಂಗಿರುತ್ತೆ, ಮನೆ ಟೇಸ್ಟ್ ತರ ಇರುತ್ತೆ. ಅದಾದ್ಮೇಲೆ ಸ್ಪೂನ್ ಟೇಸ್ಟ್ ಮಾಡೋಣ, ಯಾಕಂದ್ರೆ ಜಾಸ್ತಿ ತಿನ್ನಲ್ಲ, ಅದಕ್ಕೆ ನಾನು ಸ್ಪೂನ್ ತಗೊಂಡ್ಬಿಟ್ಟು ಸಾಂಬಾರ್ ಒಂಚೂರು ಟೇಸ್ಟ್ ಮಾಡೋಣ. ಸಾಂಬಾರ್ ಅಷ್ಟೇ ಸಕ್ಕತ್ತಾಗೈತೆ, ಸೀರಿಯಸ್ಲಿ ನಂಗೆ ಇಷ್ಟ ಆಯ್ತು. ಆಮೇಲೆ ಪಲ್ಯ ಕೊಟ್ಟಿದ್ದಾರೆ, ಟ್ರೈ ಮಾಡೋಣ. ಸಖತ್ ಸೂಪರ್ ಆಗಿರುತ್ತೆ. ಹಂಗೆ ರಸಮ್ಮು ರಸ ಮಾತ್ರ ಬೆಂಕಿ ಅನ್ಕೊಳ್ಳಿ, ಸಕ್ಕತ್ತಾಗಿದೆ. ಮಾಮೂಲಿ ಏನ್ ಮೊಸರು ಇದೆ, ಚಟ್ನಿ ಇದೆ, ಹಪ್ಪಳ ಮಾತ್ರ ದೊಡ್ಡ ಸೈಜಲ್ಲಿ ಕೊಟ್ಟಿರ್ತಾರೆ. ಗುಲಾಬ್ ಜಾಮೂನ್ ಇದೆ, ಟ್ರೈ ಮಾಡೋಣ. ಚೂರ್ ಸಕ್ಕರೆ ಪಾಕ ಮೇಲೆ ಹಾಕೊಂಡು, ಸಕ್ಕರೆ ಪಾಕ ಹಂಗೆ ಒಂಚೂರು ಮೇಲೆ ಹಾಕೊಂಡು ಗುಲಾಬ್ ಜಾಮೂನ್ ತಿನ್ನೋಣ. ಸಖತ್ತಾಗಿದೆ. ಅಂದ್ರೆ ಗುಲಾಬ್ ಜಾಮೂನ್ ಹೇಳ್ಬೇಕಂದ್ರೆ ಅಷ್ಟು ಸ್ವೀಟ್ ಇಲ್ಲ, ಅಷ್ಟು ಕಮ್ಮಿನೂ ಇಲ್ಲ, ನಾರ್ಮಲ್ ಆಗಿ ಬ್ಯಾಲೆನ್ಸ್ ಆಗಿದೆ. ನನಗೆ ಊಟ ಆದ್ಮೇಲೆ ತಿಂದ್ಮೇಲೆ ಒಳ್ಳೆ ಡೆಸರ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮುಗಿಸಿ ನೆಕ್ಸ್ಟ್ ಇನ್ನೊಂದು ಐಟಮ್ ಬರುತ್ತೆ, ಅದಕ್ಕೂ ಒಂದ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಪನ್ನೀರ್ ಮಸಾಲ ತಗೊಂಡಿದೀವಿ ಗುರು, ಎರಡನೇ ಐಟಮ್. ಬನ್ನಿ, ಟೈಮ್ ವೇಸ್ಟ್ ಮಾಡೋ ಬದಲು ತಿನ್ಕೊಳ್ಳೋಣ. ಇದ್ರಲ್ಲಿ ಫಸ್ಟ್ ನಮ್ ಕನ್ನಡ ಅಂದ್ರೆ ಐದು ಪೀಸು ಅಂದ್ರೆ ಒಂದ್ರಲ್ಲೇ ಮಾಡ್ತಾರೆ, ಕಟ್ ಮಾಡಿ ಕೊಟ್ಟಿದ್ದಾರೆ. ಯಥೇಚ್ಛವಾಗಿ ಪನ್ನೀರ್ ತುರ್ದಾಕಿದ್ದಾರೆ ವಿತ್ ಕ್ಯಾರೆಟ್. ಬನ್ನಿ ಟ್ರೈ ಮಾಡೋಣ. ಆಲೂಗೆಡ್ಡೆ ಫೀಲ್ ಆಗಿರುತ್ತೆ ಹೊರಗಡೆ ಮುಂಚೆನೆ. ಚಟ್ನಿ ಜೊತೆ ಹಚ್ಕೊಂಡು ತಿನ್ನೋಣ. ಸಖತ್ತಾಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಪನ್ನೀರ್ ಮಸಾಲ ಮಾತ್ರ ಸಖತ್ತಾಗಿದೆ. ನೆಕ್ಸ್ಟ್ ಹೊತ್ತು ಸಾಂಬಾರ್ ಜೊತೆ ಹಂಗೆ ಟ್ರೈ ಮಾಡೋಣ. ಇದು ಅಷ್ಟೇ, ನಿಮ್ಗೆ ವಾಡೆ ಏನಂದ್ರೆ ಆಲೂಗಡ್ಡೆ ಪಲ್ಯ ಜೊತೆನೆ ನಿಮ್ಗೆ ಪನ್ನೀರ್ ಸಿಗುತ್ತೆ. ಅಂದ್ರೆ ಅದ್ರ ಸೇಮ್ ತುರ್ದೇ ಹಾಕಿರ್ತಾರೆ. ಸಖತ್ತಾಗಿದೆ ಮಾತ್ರ. ಬರೀ ಅದನ್ನೇ ಟ್ರೈ ಮಾಡೋಣ. ಹೆಂಗಿರುತ್ತೆ ನೋಡೋಣ. ಇದಕ್ಕೆ ಆಕ್ಚುಲಿ ಚಟ್ನಿ ಸಾಂಬಾರ್ ಏನು ಬೇಡ, ಬರೀ ಹಂಗೆ ತಿನ್ಬೋದು. ಅಷ್ಟು ಸಖತ್ತಾಗಿರುತ್ತೆ. ಆಲೂಗಡ್ಡೆ ಪಲ್ಯ ಮೊದಲೇ ಫೀಲ್ ಆಗಿರುತ್ತಲ್ಲ, ಅದಕ್ಕೆ ಸೂಪರ್ ಆಗುತ್ತೆ. ಈ ಚಟ್ನಿ ಮತ್ತು ಸಾಂಬಾರ್ ಎರಡು ಒಟ್ಟಿಗೆ ತಿನ್ನೋಣ. ಸಾಂಬಾರಲ್ಲಿ ಡಿಪ್ ಮಾಡಿ, ಚಟ್ನಿ ಡಿಪ್ ಮಾಡಿ. ಸಖತ್ತಾಗಿದೆ ಗುರು. ಅಂದ್ರೆ ಪನ್ನೀರ್ ಮಸಾಲ ಸೂಪರ್ ಸಖತ್ತಾಗಿದೆ, ಅಲ್ಟಿ. ಆಮೇಲೆ ನಂಗೆ ಇದೇ ಇಷ್ಟ ಆಗಿದ್ದು. ಈ ಫಸ್ಟ್ ನೋಡಿದಾಗ ನಾನು ಕಾಯಿ ತುರಿ ಅನ್ಕೊಂಡಿದ್ದೆ, ಪನ್ನೀರ್ ತುರಿ. ಮೊನ್ನೆ ಪನ್ನೀರ್ನ ತುರ್ದಾಕಿದ್ದಾರೆ, ಸಕ್ಕತ್ತಾಗಿದೆ ಮಾತ್ರ, ಮೈಲ್ಡ್ ಆಗಿದೆ, ಸೂಪರ್ ಆಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಬನ್ನಿ.
ಇವಾಗ ನಾವು ನೆಕ್ಸ್ಟ್ ಬಂದು ಮೂರನೇ ಐಟಮ್ ಬಂದು ಮಶ್ರೂಮ್ ಚಿಲ್ಲಿ ತಗೊಂಡಿದೀವಿ. ಬನ್ನಿ ಟ್ರೈ ಮಾಡೋಣ, ಟೈಮ್ ವೇಸ್ಟ್ ಮಾಡೋ ಬದಲು. ಬೇರೆ ಲೆವೆಲ್ ಅನ್ಕೊಳ್ಳಿ ಸೀರಿಯಸ್ಲಿ. ಯಾಕಂದ್ರೆ ಇದ್ರಲ್ಲಿ ಆಕ್ಚುಲಿ ಕಲರ್ ಯೂಸ್ ಮಾಡಿಲ್ಲ. ಬಾಡಿಗೆ ಮೆಣಸಿನಕಾಯಿ ನೀಟಾಗಿ ರುಬ್ಬಿಟ್ಟು ಅದು ಅಪ್ಲೈ ಮಾಡಿದ್ದಾರೆ. ಆ ಘಾಟು ಬೇರೆ ಲೆವೆಲ್. ಮತ್ತೆ ಈರುಳ್ಳಿ ಸೊಪ್ಪು ಅಂತ ಬರುತ್ತೆ, ಅದೆಲ್ಲ ಹಾಕಿದ್ದಾರೆ. ಆ ಡಿಸೈನ್ ಲುಕ್ ಸೂಪರ್ ಆಗಿ ಕಾಣುತ್ತೆ ಸೀರಿಯಸ್ಲಿ. ಹೆವಿ ಚಿಲ್ ಔಟ್. ಮಾತಾಡೋ ಬದಲು ತಿಂತಾನೆ ಇರ್ಬೇಕು, ತಿಂತಾನೆ ಇರ್ಬೇಕು, ತಿಂತಾನೆ ಇರ್ಬೇಕು ಅನ್ಸುತ್ತೆ. ಆ ತರ ನೆಕ್ಸ್ಟ್ ಲೆವೆಲ್ ಡಿಶ್ ಅನ್ಸಿಲ್ಲ ನನಗೆ. ತಿಂದಿದ್ ಮೂರಲ್ಲಿ ಹೆವಿ ಬೆಸ್ಟ್ ಅನ್ಸುತ್ತಿದೆ, ಸಕ್ಕತ್ತಾಗಿದೆ. ಆಮೇಲೆ ತಿಂದಿದ್ರೆ ನೀವು ಮಶ್ರೂಮ್ ತಿಂದ ಏನಂತ ಅನ್ಸಲ್ಲ, ಯಾಕಂದ್ರೆ ನೀಟಾಗಿ ಹಾಲಲ್ಲಿ ಫ್ರೈಡ್ ಮಾಡಿ ನೀಟಾಗಿ ಆಮೇಲೆ ಮಂಚೂರಿಯನ್ ಕೊಡ್ತಾರೆ. ಸಕ್ಕತ್ತಾಗಿದೆ ಮಾತ್ರ. ಒಂದೊಂದ್ ಕಡೆ ಮಶ್ರೂಮ್ ಚಿಲ್ಲಿ ತಿಂದಿದೀವಿ ನಾವು, ಅದೇ ಅಂದ್ರೆ ಫುಲ್ ಮೆತ್ತಗಿರೋದು. ಇದು ಕರುಮ್ ಕರುಮ್ ಅಂತರ ಒಂಥರ ಬೋಟಿ ಎಲ್ಲ ಇರುತ್ತಲ್ಲ ಆ ಟೈಪ್ ಇದೆ, ಸಕ್ಕತ್ತಾಗಿದೆ ಮಾತ್ರ. ಇದೆಲ್ಲ ಕಂಪ್ಲೀಟ್ ಮಾಡ್ಬಿಟ್ಟು ನೆಕ್ಸ್ಟ್ ಐಟಮ್ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ಶ್ರೀ ವಿಷ್ಣು ಗ್ರ್ಯಾಂಡ್ ಸ್ಪೆಷಲ್ ಬಿರಿಯಾನಿ ತಗೊಂಡಿದ್ದೀವಿ ಗುರು. ನೋಡಕ್ಕೆ ಸೈಕ್ ಆಗೈತೆ, ಸಕ್ಕತ್ತಾಗೈತೆ. ಸುತ್ತಲೂ ಆಪಲ್, ಮೇಲೆ ಟೊಮೆಟೊದಲ್ಲಿ ರೋಜಾ ಹೂವು ಮಾಡಿದ್ದಾರೆ. ಆ ರೋಜಾ ಹೂವ ನಾವು ಕೆಲ್ಸಕ್ ಬೇಡ, ಎತ್ಬಿಟ್ಟು ಹಂಗೆ ಸೈಡ್ಗೆ ಇಡೋಣ. ಲೈಟ್ ಹಂಗೆ ಹಾಕೋಣ ಬನ್ನಿ. ಆಕ್ಚುಲಿ ದ್ರಾಕ್ಷಿ ಇದೆ ನೋಡಿ ನೀವೇ, ಬನ್ನಿ ಇಲ್ಲ ಅದಕ್ಕೆ. ಇದು ದ್ರಾಕ್ಷಿ ಹಾಕಿದ್ರೆ ಮತ್ತೆ ಪನ್ನೀರು, ಆ, ಮತ್ತೆ ಆಗ್ಲೇ ಅದ್ರ ಮೇಲೇನು ಇದೇನಪ್ಪ ಆಪಲ್ ಇಂದ ಇದು ಹಾಕಿದ್ದಾರೆ. ಬನ್ನಿ ಲೈಟ್ ಹಾಕೋಣ ತಟ್ಟೆಗೆ. ಗೋಡಂಬಿ ಇದೆ, ಸಕಾಲಾಗಿದೆ ಅನ್ಸುತ್ತೆ ನಮ್ಮ ನನ್ನ ಪ್ರಕಾರ. ಬನ್ನಿ ಮೈಲ್ಡ್ ಆಗಿ ಆ ಕಡೆ ಸ್ವೀಟು, ಆ ಕಡೆ ಒಂಚೂರು ಖಾರ, ಲೈಟ್ ಆಗಿ ಖಾರ ಬರುತ್ತೆ. ಸಕಾಲಾಗಿದೆ ನೋಡಿ ತಿನ್ನಕ್ಕೆ. ಹಾಗೆ ನಮ್ಗೆ ಪೈನಾಪಲ್ಲು ವಿತ್ ಮಶ್ರೂಮು ಎಲ್ಲ ಲೈಟ್ ಲೈಟ್ ಆಗಿ ಸಿಗುತ್ತೆ. ಹಾಗೆ ಒಂಚೂರು ಮಸಾಲೆ ತಿನ್ಬಿಡೋಣ ಮೊಸರು ಬಜ್ಜಿಲಿ. ಇದ್ರ ಬಗ್ಗೆ ಹೇಳಕ್ಕೆ ಅದೇನೋ ಪಾಸ ಅಲ್ಲ. ಹಂಗೆ ನೀವೇ ನೋಡಿ, ಬೇಬಿ ಕಾರ್ನ್ ಕೂಡ ಸಿಕ್ತು.
ಸೂಪರ್. ಬಂದೆ ಇವರು ಇಲ್ಲಿಗೇನ್ ಅಪ್ಪಿ ತಪ್ಪಿ ಬಂದ್ರು ನೀವು ಫಸ್ಟ್ ನೀವು ಬಂದು ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿ ಟ್ರೈ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೀರಿಯಸ್ ಆಗಿ ಮೋಸ್ಟ್ ಇಷ್ಟ ಆಯ್ತು ಇದು, ಸಕಲಾಗಿದೆ. ಇದೆಲ್ಲ ಮುಗಿಸಿ ನೆಕ್ಸ್ಟ್ ಐಟಮ್ ಹೋಗೋಣ. ಲಾಸ್ಟ್ ಅಲ್ಲಿ ಅಂದ್ರೆ ಇದಾದ್ಮೇಲೆ ಇನ್ನೊಂದು ಡೆಸರ್ಟ್ ಇದೆ. ಅದಕ್ಕೂ ಮುಂಚೆ ಒಂದ್ ದೊಡ್ಡ ಜಾಮೂನು ಮತ್ತೆ ಒಂಚೂರು ಕ್ಯಾರೆಟ್ ಹಲ್ವಾ ತಿಂದು ಟೇಸ್ಟ್ ಮಾಡೋಣ. ಕ್ಯಾರೆಟ್ ಹಲ್ವಾದಲ್ಲಿ ತುಪ್ಪ ಮಾತ್ರ ನೆಕ್ಸ್ಟ್ ಲೆವೆಲ್ ರೀ, ಸಖತ್ತಾಗಿದೆ. ಸೂಪರ್ ಕ್ಯಾರೆಟ್ ಮಾತ್ರ. ಆಕ್ಚುಲಿ ಕ್ಯಾರೆಟ್ ಹಲ್ವಾ ತಿಂತಾ ಇದ್ರೆ ಒಂದೊಂದ್ ಕಡೆ ಏನಾಗುತ್ತೆ ಅಂದ್ರೆ ಬಕ್ಬರ್ದಾಗ ಅನ್ಸ್ಬಿಡುತ್ತೆ. ಇಲ್ಲ ಹತ್ರ ಏನೋ ಇಲ್ಲ, ಕ್ಯಾರೆಟ್ ಹಲ್ವಾ ಸೂಪರ್. ನೆಕ್ಸ್ಟ್ ಬಂದು ಗುಲಾಬ್ ಜಾಮೂನು. ಇದು ಬಂದು ನಾನು ಕ್ಯಾಮ್ರಾಮನ್ ಮಾಡೋ ಸಖತ್ ಹೆವಿ ಇಷ್ಟ. ಅಲ್ಲಿ ನೋಡ್ತಾ ಇರ್ತಾರೆ ಇಲ್ವೋ, ನನ್ ಮಾತ್ರ ದುಗುಸ್ಕೊಂಡು ನೋಡ್ತಾ ಇರ್ತಾರೆ, ಕಮ್ಮಿ ತಿನ್ನಿ ಕಮ್ಮಿ ತಿನ್ನಿ ಕಮ್ಮಿ ತಿನ್ನಿ ಅಂತ. ಅದೇರ್ಗೋ ಗೊತ್ತಿಲ್ಲ. ಆರು ಪಾಪ ಸ್ವಲ್ಪ ತಗೋಣ. ಸಕ್ಕರೆ ಪಕ್ಕದಲ್ಲಿ ಚೆನ್ನಾಗಿ ನೆನ್ಸಿದೀವಿ, ತಿನ್ನೋಣ. ನೆಕ್ಸ್ಟ್ ಲೆವೆಲ್ ಅಲ್ಲಿ ಪ್ರಿಪೇರ್ ಮಾಡಿದಾರೆ ಮಾತ್ರ ಗುಲಾಬ್ ಜಾಮೂನು. ಹೆವಿ ಇಷ್ಟ, ಸಖತ್ತಾಗೈತೆ. ಹೇಳ್ಬೇಕಂದ್ರೆ ಎರಡ್ ಸ್ವೀಟು ಸೂಪರ್. ಮಧ್ಯಾಹ್ನ ನಿಮ್ಗೆ ಇಷ್ಟ ಸಿಗುತ್ತೆ, ಬೆಳಗ್ಗೆ ಹೊತ್ತು ಬನ್ನಿ ಕೇಸರಿ ಪಾತ್ರ ಸಿಗುತ್ತೆ. ಅದು ಸೂಪರ್ ಆಗೈತೆ ಮಾತ್ರ. ಇದಾದ ಮೇಲೆ ಇನ್ನೊಂದು ಐಟಮ್ ಇದೆ, ದೊಡ್ಡ ಐಟಮ್, ಬನ್ನಿ ಹೋಗೋಣ. ನೆಕ್ಸ್ಟ್ ನಾವು ಬಂದು ಬ್ಲೂಬೆರಿ ಮೆಥಡ್ ತಗೊಂಡಿದೀವಿ, ಬನ್ನಿ. ಎಲ್ಲ ಆಕ್ಚುಲಿ ಬ್ಲೂಬೆರಿ ಲಿಕ್ವಿಡ್ ಮತ್ತೆ ಚಿಯಾ ಸೀಡ್ಸ್ ಸೋಡಾ ಇರುತ್ತೆ. ಟೇಸ್ಟ್ ಮಾಡೋಣ ಬನ್ನಿ. ನಂಬ್ತಿರೋ ಬಿಡ್ತಿರೋ, ಒಂದೊಂದ್ ಕಡೆ ಬ್ಲೂಬೆರಿ ಸೋಡಾ ಇಲ್ಲ ಮಸಾಟೋ ಅವೆಲ್ಲ ಕುಡಿದ್ರೆ ಏನೋ ಒಂಥರ ಅನ್ಸುತ್ತೆ. ಯಾಕಂದ್ರೆ ಹೇಳ್ಬೇಕು ಅಂದ್ರೆ ಕುಡಿತಾ ಇರ್ತೀವಲ್ಲ, ಅದೊಂಥರ ಅನ್ಸುತ್ತೆ. ಸ್ವೀಟ್ ಎಲ್ಲ ಜಾಸ್ತಿ ಪೆಪ್ಪರ್ ಕೂಡ ಆಡ್ ಮಾಡಿದ್ದಾರೆ. ಹೆವಿ ಸಕ್ಕದ ಸಕ್ಕದ ಅಂತಂದ್ರು. ಇದೊಂದ್ ಲೋಟ ನಾನೇ ಖಾಲಿ ಮಾಡ್ತೀನಿ ಅನ್ಸೈತೆ, ಅಷ್ಟು ಇದೆ, ಸಕ್ಕದಾಗೈತೆ ಮಾತ್ರ. ಅದೇನಂದ್ರೆ ಒಂದೊಂದ್ ಕಡೆ ಕುಡಿತಾ ಇದ್ರೆ ಕುಡಿಬೇಕು ಬೇಡ, ಕುಡಿಬೇಕು ಬೇಡ, ಕುಡಿತೀನಿ ನಾನು. ನಾನು ನೋಡಿದೀನಿ ಆಕ್ಚುಲಿ, ಎಷ್ಟೊಂದು ಹೋಟ್ಲಲ್ಲಿ ಹೋಗಿದ್ದೀನಿ ನಾನು. ನಾನು ವಿಡಿಯೋ ಮಾಡಿಲ್ಲ, ನಾನು ಕುಡಿದಿದ್ದೀನಿ. ಏನಪ್ಪ ಜೀವನ ಮಾತ್ರ ತಗೊಂಬೇಕಲ್ಲ ಅನ್ಸ್ಬಿಡ್ತು. ಇಲ್ಲಿ ಕುಡಿತಿದ್ರೆ ಚಿಲ್ಲಾಗಿ ಒಂಥರ ಫ್ರೆಶ್ ಆಗಿ ಕುಡಿತಾ ಇರ್ತಾರೆ ಅನ್ಸುತ್ತೆ ಫೀಲ್. ಹೆವಿ ಸಖತ್ ಆಯ್ತು ಮಾತ್ರ. I love it. Next level ಅನ್ಕೊಳ್ರಿ, ಆ ರೇಂಜ್ ಅಲ್ಲಿ ಐತೆ, ಸಖತ್ತಾಗೈತೆ. ಇದಾದ್ಮೇಲೆ ಇದೊಂದು ಮುಗಿಸಿ ನೆಕ್ಸ್ಟ್ ಇನ್ನೊಂದು ಡೆಸರ್ಟ್ ಬಂದಿದೆ, ಅಲ್ಲೇ ಇದೆ ನೋಡಿ, ನೀವೇ ನೋಡ್ಬೋದು. ಇವಾಗ ರೆಡಿಯಾಗಿ ಬಂದಿದೆ ಗಡ್ಬಡ್ ಐಸು, ಅದು ಟ್ರೈ ಮಾಡೋಣ ಬನ್ನಿ. ಇವಾಗ ನಾವು ನೆಕ್ಸ್ಟ್ ಬಂದು ರಾಜಾ ರಾಣಿ ಗಡ್ಬಡ್ ಐಸ್ ಕ್ರೀಮ್ ತಗೊಂಡಿದ್ದೀವಲ್ಲ, ಇನ್ನೊಂದು ಐಟಮ್ ಇದೆ. ಅದೇನಪ್ಪ ಬೇರೆ ಹೋಟೆಲ್ ಹೋದ್ರೆ ಯಾವಾಗ ನಿಲ್ಸುತ್ತೆ, ಯಾವಾಗ ನಿಲ್ಸ್ತಾರೆ, ಯಾವಾಗ ನಿಲ್ಸ್ತಾರೆ ಅಂತ ಕೇಳ್ತಾರೆ. ಇಲ್ಲಿ ನಾವು ನಿಲ್ಸಿದ್ರು ಇವರು ಇನ್ನೊಂದಿದೆ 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 ಅಂತ ಒಂಥರ ಗೆಸ್ಟ್ ತರ ನೋಡ್ತಾ ಇದಾರೆ. ಅದೇವಿ ಇಷ್ಟ ಆಯ್ತು ಸೀರಿಯಸ್ಲಿ. ಬನ್ನಿ ಟ್ರೈ ಮಾಡೋಣ ರಾಜಾರಾಣಿ ಗಡ್ಬಡ್ನ. ಆಚೆ ಇರೋ ಬಿಸಿಲು ಇದಕ್ಕೂ ನೆಕ್ಸ್ಟ್ ಲೆವೆಲ್ ಹೇಳ್ತೀವಿ. ಈ ಕಡೆ ಬ್ಲೂಬೆರಿ ಐಸ್ ಕ್ರೀಮ್ ಇದೆ, ಅದನ್ನ ಒಂದು ರೌಂಡ್ ತಿನ್ಕೊಂಡ್ಬರೋಣ. ಹೆವಿ ಸಹ ಆಯ್ತು ಗುರು. ಒಂಥರ ಕೇಳ್ತಾ ಇದೀನಿ, ಈ ಕಡೆ ಬ್ಲೂಬೆರಿ ಐಸ್ ಕ್ರೀಮ್ ಸೂಪರ್ ಆಗಿದೆ. ಡ್ರೈ ಫ್ರೂಟ್ಸ್ ಎಕ್ಸ್ಟ್ರಾ ಹಾಕಿದ್ದಾರೆ, ಹೆವಿ ಸೂಪರ್ ಆಯ್ತು ಮಾತ್ರ. ಇದಾದ್ಮೇಲೆ ಇನ್ನೊಂದು ಐಟಮ್ ಇದೆ, ಬನ್ನಿ ಹೋಗೋಣ. ಇದು ಕಂಪ್ಲೀಟ್ ಮಾಡಿ ಫುಲ್ಲು ಇದೆಲ್ಲ ಆದ್ಮೇಲೆ ಅದು ಕಂಪ್ಲೀಟ್ ಮಾಡಿ ಹೋಗೋಣ ಬನ್ನಿ. ಲಾಸ್ಟ್ ಐಟಮ್ ಬಂದು ಓರಿಯೋ ಮಿಲ್ಕ್ ಶೇಕ್ ತಗೊಂಡಿದ್ವಿ, ಬನ್ನಿ ಟ್ರೈ ಮಾಡೋಣ. ಸಖತ್ ಐತೆ ಸೀರಿಯಸ್ಲಿ. ನಾವ್ ಬೇಡ ಬೇಡ ಅಂದಿದ್ಕು ಅವ್ರು ಕೊಟ್ಟಿದ್ಕು ಒಳ್ಳೆ ಇದಾಯ್ತು, ಸಖತ್ ಐತೆ. ಐಸ್ ಕ್ರೀಮ್ ಹಾಕಿರ್ತಾರೆ ಒಂದ್ ಸ್ಕೂಪ್ ಮೇಲೆ, ಮಾಮೂಲಿ ಓಡೆ ಓರಿಯೋ ಮಿಲ್ಕ್ ಶೇಕ್ ಇರುತ್ತೆ. ಸೋ ನಂಗೆ ಆಕ್ಚುಲಿ ಹೆವಿ ಬಿಸಿಲಲ್ಲಿ ಓರಿಯೋ ಮಿಲ್ಕ್ ಶೇಕ್ ನಾನು ಪ್ರೆಫರ್ ಮಾಡೋದು. ನಾನ್ ಕುಡಿಯೋ ಚೆನ್ನಾಗಿರುತ್ತೆ ಒಂಥರ, ಹೊಟ್ಟೆ ಎಲ್ಲ ತಣ್ಣಗಾಗುತ್ತೆ, ಸಕ್ಕತ್ತಾಗಿರುತ್ತೆ ಮಾತ್ರ ಅಲ್ಟಿ.
ಇದೆಲ್ಲ ಫುಲ್ ಫಿನಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಈ ಹೋಟ್ಲ್ ಮಾಲೀಕರ ಮಾತಾಡ್ಸೋಣ ಬನ್ನಿ ಗುರು. ಏ ಅಪ್ಪ, ಹೊಟ್ಟೆ ತುಂಬಾ ಊಟ ಮಾಡ್ದ ಗುರು, ಸಕ್ಕತ್ತಾಗಿತ್ತು. ನೀವೇ ನೋಡಿದ್ರಲ್ಲ ಈ ವಿಡಿಯೋನ. ದಯವಿಟ್ಟು ನಿಮ್ಗೆ ಏನನ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಅದಕ್ಕಿಂತ ಮುಂಚೆ ಹೇಳ್ಬೇಕು ಅಂದ್ರೆ ಈ ಹೋಟ್ಲ್ ಅಡ್ರೆಸ್ ಬಂದು ಮೈದಾನಹಳ್ಳಿ ಬಸ್ ಸ್ಟಾಪ್ ಆಪೋಸಿಟ್ ಇದೆ. ನೀವು ಎಲ್ಲಿ ಹೋಗೋದು ಬೇಡ, ಮೈದಾನಹಳ್ಳಿ ಬಸ್ ಸ್ಟಾಪ್ ಬಂದ್ರೆ ಅದ್ರ ಆಪೋಸಿಟ್ ಸಿಗುತ್ತೆ ಈ ಹೋಟ್ಲು. ತುಂಬಾ ಅಂದ್ರೆ ತುಂಬಾ ಟೇಸ್ಟಿ ಆಗಿ ಕೊಡ್ತಾ ಇದ್ದಾರೆ ಮಾತ್ರ. ಹೆವಿ ಸಕಾಲಾಗಿದೆ ಮಾತ್ರ, ಹೇಳ ಅದೊಂಥರ ನೆಕ್ಸ್ಟ್ ಲೆವೆಲ್ ಊಟ ಎಲ್ಲ. ನನಗೆ ತಿನ್ನಂಗೆ ನನ್ಗೆ ಬಂದು ಆಕ್ಚುಲಿ ಮೋಸ್ಟ್ ಫೇವ್ರೇಟ್ ಆಗಿದ್ದೇನು ಅಂದ್ರೆ ಆ ಇದು ಶ್ರೀ ಗ್ರ ಇದು ಏನಪ್ಪ ಅದು, ಶ್ರೀ ಗ್ರ್ಯಾಂಡ್ ಸ್ಪೆಷಲ್ ಬಿರಿಯಾನಿ ತಿಂದ್ವಲ್ಲ, ಅದು ಮಾತ್ರ ಹೆವಿ ಸಕಾಲಾಗಿತ್ತು ಗುರು. ರೈಸ್ ಕ್ವಾಲಿಟಿ ಆಗ್ಲಿ ಎಲ್ಲ ಆಗ್ಲಿ ಸಖತ್ತಾಗಿತ್ತು. ಅಂದ್ರೆ ಇವರು ಕ್ವಾಲಿಟಿಲಿ ಕಾಂಪ್ರೂನೇ ಇಲ್ಲ, ಆ ತರ ಸಖತ್ತಾಗಿದೆ. ನಿಮ್ಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಮತ್ತೊಂದ್ಸಲ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೀವಿ. ನೋಡಿ, ಸರ್ ಬೇಕಾದ್ರೆ ಪಾರ್ಸಲ್ ತಗೊಂಡ್ ಹೋಗ್ತಾ ಇದಾರೆ, ನೀವೇ ನೋಡ್ಬೋದು. ಸಾರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಕೆಳಗಡೆ ಇರೋ ಬೆಲ್ ಐಕನ್ನ ಒತ್ತಿ ಅಂತ ಕೇಳ್ಕೊಂತೀನಿ. ಜೈ ಆಂಜನೇಯ.